ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಗೆ ಬೆಂಕಿ ಪ್ರಕರಣ ಸ್ಥಳಕ್ಕೆ ಮಾಜಿ ಶಾಸಕ ವೈ ಸಂಪಂಗಿ ಭೇಟಿ ಕೆಜಿಎಫ್ ನಗರದ ಕೋರಮಂಡಲ ಸೌತ್ ಟ್ಯಾಂಕ್ ಬ್ಲಾಕ್ನಲ್ಲಿ ಘಟನೆ ನಡೆದಿದ್ದು ವಿಜಯ ಎಂಬುವರಿಗೆ ಸೇರಿದ ಶೀಟ್ ಮನೆ ಸುಟ್ಟು ಸಂಪೂರ್ಣ ಕರಕಲಾಗಿದ್ದು ಮನೆಯಲ್ಲಿ ಎರಡು ದಿನಗಳ ಹಿಂದೆ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆ ಸಂಪೂರ್ಣ ಬೆಂಕಿಗೆ ಆಹುತಿಯಾಗಿದ್ದು ಪ್ರಕರಣ ಸಂಬಂಧ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಮಾಜಿ ಶಾಸಕ ವೈ ಸಂಪಂಗಿ ಸ್ಥಳಕ್ಕೆ ಭೇಟಿ ನೀಡಿ ಮನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದರೂ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಶಾಸಕರಾಗಲಿ ಇತ್ತ ಗಮನ ಕೊಡದೆ ಸಂತ್ರಸ್ತರ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದಾರೆ

அந்த நேரத்தில் வந்து நம்ம எம்சிக்கு வந்து ரிசர்வ் ஃபோன் பண்ணிக்கிறாங்க அது சொன்ன நேரம் வந்து அது என்னென்ன செய்யணுமோ எல்லாம் என்சி தான் வந்து நின்று நின்று எங்களுக்குலாம் வீரிய பசங்கலாம் வந்து எல்லாம் இதெல்லாம் ஒட்டியெல்லாம் இது வரைக்கும் யாரும் ஒன்று தெரில எல்லாத்துக்குமே நம்ம எம்ஜி வந்து ಕಮಿಷನರ್ ನಮ್ಮ ತಕ್ಷಣ ಈ ಏರಿಯಾದಲ್ಲಿ ಇರ್ತಕ್ಕಂತ ಎಲ್ಲ ಯುವಕರು ಮತ್ತೆ ನಮ್ಮ ನಗರಸಭಾ ಸದಸ್ಯರಾದಂತಹ ವೇಣಿ ಪಾಂಡೆನವರು ನಮ್ಮ ಮುಖ್ಯ ಅಧಿಕಾರಿಗಳಿಗೆ ತಾಲೂಕು ಅಧಿಕಾರಿಗಳಿಗೆ ಪೊಲೀಸ್ ಇಲಾಖೆಗೆ ಮತ್ತು ಫೈರ್ ಸ್ಟೇಷನ್ ಎಲ್ಲರಿಗೂ ವಿಷಯವನ್ನು ಮುಗಿಸಿದ್ದಾರೆ ನಮ್ಮ ನಗರಸಭಾ ಸದಸ್ಯರು ಎಲ್ಲರೂ ಬಂದು ಹೋಗಿದ್ದಾರೆ ಅದರಲ್ಲಿ ಫೈರ್ ಸ್ಟೇಷನ್ ಅವರು ಮಾತ್ರ ಇಲ್ಲಿ ಆ ಅಗ್ನಿಯನ್ನ ನಂದಿಸಿ ಅವರಿಗೆ ಯಾವುದೇ ರೀತಿ ಅನಾಹುತ ಆಗದ ರೀತಿಯಲ್ಲಿ ಪ್ರಾಣ ಹಾನಿ ಆಗದೇ ರೀತಿಯಲ್ಲಿ ಅವರು ರಕ್ಷಣೆ ಮಾಡಿ ಹೋಗಿದ್ದಾರೆ ಇನ್ನು ಉಳಿದಂತೆ ಆ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ದಾಖಲೆಗಳು ಬಟ್ಟೆಗಳು ಬೇರೆ ಬೇರೆ ಮನೆಯ ಸಾಮಗ್ರಿಗಳು ವಸ್ತುಗಳು ಇವೆಲ್ಲವೂ ಕೂಡ ಸುತ್ತು ಭಸ್ಮ ಆಗಿದೆ ಕಡು ಬಡತನದಲ್ಲಿ ವಾಸ ಮಾಡ್ತಕ್ಕಂಥ ಈ ದೇವಿಕಿಯರ ಕುಟುಂಬ ಇವತ್ತು ಬೀದಿ ಪಾಲ್ ಇವತ್ತು ತಾವರು ಕೂಡ ಎಲ್ಲ ಪ್ರಚಾರ ಮಾಡಿದ್ದೀನಿ ಮತ್ತು ಸಾರ್ವಜನಿಕವಾಗಿ ಇದು ಇಡೀ ನಗರಕ್ಕೆ ಪ್ರಚಾರ ಆಗಿದೆ ಆದರೆ ಇಲ್ಲಿ ಆಡಳಿತ ಮಾಡ್ತಕ್ಕಂಥ ನಗರಸಭೆ ಅಧಿಕಾರಿಗಳು ಬಂದು ಹೋದ್ಮೇಲೆ ಇಲ್ಲಿ ತನಕ ಒಂದೇ ಒಂದು ಪರಿಹಾರನೂ ಕೂಡ ನಮಗೆ ಕೊಟ್ಟಿಲ್ಲ ನೀವು ಊಟ ಮಾಡಿದ್ದೀರಾ ನೀರಿದೆಯಾ ಊಟ ಇದೆಯಾ ಎಲ್ಲಿದ್ದೀರಿ ಅನ್ನುವಂಥ ಸೌಜನ್ಯದ ಮಾತುಗಳನ್ನು ಕೂಡ ಅವ್ರು ಆಗಲಿಲ್ಲ ಅನ್ನುವಂಥದ್ದು ಮನೆ ಮಾಲೀಕರದ್ದು ಮತ್ತೆ ನಗರಸಭೆಯ ಸದಸ್ಯರು ಇಲ್ಲಿರೋ ಸ್ಥಳೀಯರದ್ದು ದೂರು ಅದೇ ರೀತಿ ತಾಲೂಕು ದಂಡಾಧಿಕಾರಿಗಳು ಕೂಡ ಬಂದು ಹೋಗಿದ್ದಾರೆ ಅಂತ ಹೇಳ್ತಾರೆ ಆದರೆ ಬಂದು ಹೋಗ್ಬಿಟ್ರೆ ಇವ್ರಿಗೇನು ಪರಿಹಾರ ಸಿಗ್ತದೆ ಇಲ್ಲ ಅವ್ರ ಕುಟುಂಬ ಏನಾದರೂ ಇವತ್ತು ಸರಿ ಹೋಗಿದೆ ಯಾವುದೇ ಒಬ್ಬ ವ್ಯಕ್ತಿ ಮಾನಹಾನಿ ಪ್ರಾಣಾನಿ ಆದಂಥ ಸಂದರ್ಭದಲ್ಲಿ ಆಡಳಿತ ಮಾಡ್ತಕ್ಕಂಥ ಯಾವುದೇ ಒಬ್ಬ ಅಧಿಕಾರಿ ತಕ್ಷಣ ಪರಿಹಾರವನ್ನು ಕೊಟ್ಟು ಅವರಿಗೆ ರಕ್ಷಣೆಗೆ ನಿಲ್ತಕ್ಕಂಥ ಅವ್ರ ಜವಾಬ್ದಾರಿ ಅವರ ಕರ್ತವ್ಯ ಆದರೆ ಇಲ್ಲಿ ತನಕ ಏನೂ ಅವ್ರು ಮಾಡಿಲ್ಲ ಅನ್ನುವಂಥದ್ದೇ ಅವರ ಆರೋಪ ಇದೆ ಆದರೆ ಇಲ್ಲಿ ನಗರಸಭೆ ಆಡಳಿತ ಅಧಿಕಾರಿಗಳು ಇದರ ಇಲ್ವಾ ಅನ್ನುವಂಥದ್ದು ಇವತ್ತು ಪ್ರಶ್ನೆ ಆಗಿದೆ ತಾಲೂಕು ದಂಡಾಧಿಕಾರಿಗಳು ಬಂದ ಮೇಲೆ ಕೂಡಲೇ ಸಂಬಂಧ ಅವರಾಗಲಿ ಇಲ್ಲ ಸಂಬಂಧಪಟ್ಟವರಿಗೆ ಅದೊಂದು ವರದಿಯನ್ನು ಮಾಡಿ ತಕ್ಷಣ ಊಟದ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಅವರಿಗೆ ಉಳ್ಕೊಳ್ಲಿಕ್ಕೆ ಜಾಗ ಕೊಡ್ತಕ್ಕಂಥದ್ದು ಇದು ಸರ್ಕಾರದ ಆದ್ಯ ಕರ್ತವ್ಯ ಆದರೆ ನೋಡಿ ರಾಜ್ಯ ಮಟ್ಟದಲ್ಲೂ ಕೂಡ ಸರ್ಕಾರ ಫೇಲ್ಯೂರ್ ಆಗಿದೆ ಸ್ಥಳೀಯ ಮಟ್ಟದಲ್ಲೂ ಕೂಡ ಸರ್ಕಾರ ಫೇಲ್ಯೂರ್ ಆಗಿದೆ ಅಂದಾಗ ಈ ರಾಜ್ಯದ ಜನರನ್ನ ಅವ್ರು ಯಾವ ರೀತಿ ಕಾಪಾಡ್ತಾರೆ ಅನ್ನುವಂಥದ್ದು ಇದೊಂದು ಸಾಕ್ಷಿ ಕೆಜಿಎಫ್ ನಗರ ಇರ್ಬೋದು ಗ್ರಾಮಾಂತರ ಇರ್ಬೋದು ಒಂದು ಕಡೆ ಅಭಿವೃದ್ಧಿಗಳಿಲ್ಲ ಇನ್ನೊಂದು ಕಡೆ ಜನಸಾಮಾನ್ಯರು ನೆಮ್ಮದಿಯಾಗಿ ಬದುಕುವಂಥ ವಾತಾವರಣನೂ ಕೂಡ ಇಲ್ಲಿ ನಿರ್ಮಾಣ ಆಗಿಲ್ಲ ಆತಂಕದ ಪರಿಸ್ಥಿತಿಯಲ್ಲಿ ಇವತ್ತು ಜನ ಜೀವನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆಜೆಪ್ ತಾಲೂಕಿಗೆ ಎಂತ ಪರಿಸ್ಥಿತಿ ಬಂದಿದೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಅನ್ನುವಂಥದ್ದು ಈ ಉದಾಹರಣೆ ನಮ್ಮ ಕಣ್ಣು ಮುಂದೆ ಇದೆ ನಾವು ಸುಳ್ಳು ಹೇಳ್ತಕ್ಕಂಥದ್ದೆಲ್ಲ ರಾಜಕೀಯ ಮಾಡ್ತಕ್ಕಂಥದ್ದೆಲ್ಲ ನನಗೆ ತಿಳಿಸಿದ ತಕ್ಷಣ ನಮ್ಮ ನಗರಸಭೆಯ ಸದಸ್ಯಗಳು ನಮ್ಮ ಪಕ್ಷದ ಅಧ್ಯಕ್ಷರಂತ ಸುರೇಶ್ ಅವರು ಮುಖಂಡರುಗಳು ಎಲ್ಲರೂ ಕೂಡ ನನಗೆ ತಿಳಿಸಿದ ತಕ್ಷಣ ನಾನು ನೇರವಾಗಿ ಇಲ್ಲಿ ಬಂದೆ ನನ್ನ ಕರ್ತವ್ಯ ನನಗೆ ಅಧಿಕಾರ ಇಲ್ಲದೆ ಇರಬಹುದು ಆದರೆ ಈ ಜನರ ಈ ಕ್ಷೇತ್ರದ ಜನರಿಗೂ ನನಗೂ ಅವಿನಾಭಾವ ಸಂಬಂಧ ಇದೆ ಮಾನವೀಯತೆ ಮನುಷ್ಯತ್ವ ಇಟ್ಕೊಂಡು ನಾವೆಲ್ಲರೂ ಕೂಡ ಬದುಕಬೇಕಾಗಿದೆ ಕೇವಲ ರಾಜಕೀಯ ಬಂದಾಗ ಅಧಿಕಾರ ಬೇಕು ಅನ್ನುವಂಥದ್ದಕ್ಕೆ ಜನರಿಗೆ ಏನಾದರೂ ಸುಳ್ಳು ಹೇಳಿ ನೀವು ಅಧಿಕಾರ ಪಡೆದ್ರ ಪಡ್ಕೊಂಡ್ರಲ್ಲ ಆ ರೀತಿ ಜನರ ಭವಿಷ್ಯದಲ್ಲಿ ಇವತ್ತು ಚಲಾಟ ಆಡಬಾರ್ದು ನೀವು ತಕ್ಷಣ ನಗರಸಭೆ ಆಯುಕ್ತರು ಮತ್ತು ತಾಲೂಕು ದಂಡಾಧಿಕಾರಿಗಳು ಕೂಡಲೇ ಅವರಿಗೆ ಕ್ರಮ ತೆಗೆದುಕೊಂಡು ಅವ್ರಿಗೆ ಏನೇನು ಸೌಲಭ್ಯಗಳು ಸಿಗಬೇಕು ಅದೆಲ್ಲ ಸಿಕ್ ಕೂಡಲೇ ಕೊಡಬೇಕು ಅಂತೇಳಿ ನನ್ನ ಆಗ್ರಹ ಇದೆ ಇಲ್ಲ ಅಂತ ಹೇಳಿದ್ರೆ ನಾನೇ ನಗರಸಭೆ ಮುಂದೆ ಇರಬಹುದು ಇಲ್ಲ ತಾಲೂಕ್ ಕಚೇರಿ ಮುಂದೆ ಧರಣಿ ಕೂತ್ಕೊಂಡು ಪರಿಹಾರ ಕೊಡತಕ್ಕ ನೀವು ಕಾರಣ ಆಗಬಾರ್ದು ತಕ್ಷಣ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಅನ್ನುವ ಮಾತನ್ನ ನಾನು ಒತ್ತಾಯ ಮಾಡ್ತೇನೆ ಆಗ್ರಹ ಮಾಡ್ತೇನೆ ಮುಂದಿನ ದಿನ ದಿನಮಾನಗಳಲ್ಲಿ ಇಂತಹ ಅವಘಡಗಳಾದಾಗ ತಕ್ಷಣ ಅಂತ ಹೇಳಿ ನನ್ನ ಆಗ್ರಹ எந்த கவர்மெண்ட் ஆஃபீஸில் எல்லாம் வந்து பார்த்துட்டு இது வந்து ஒரு கண்காட்சி பொருள் மாதிரி பார்த்துட்டு போனாங்க தவிர எந்த உதவியும் பண்ணல பாக்கெட்டில் சும்மா கூட இப்படி எடுத்து கொடுத்துட்டு போயிட்டுக்கலாம் தண்ணி வாங்கிக்கோங்க சாப்பாடு வாங்கிக்கோங்க அந்த உதவி கூட செய்யலை ஏன் ஒத்தி ஒத்தி நான் கவர்மெண்ட் பண்ணோம்னு கேட்டால் கவர்மெண்ட்டு தான் வந்து மக்களுடைய வந்து அதி அதிகாரம் பண்ண அவங்க அவங்க தான் வந்து இதெல்லாம் பண்ணோம் எங்களுக்கெல்லாம் இப்போ வந்து டர்ன் நொஞ்சிச்சு நாங்கள் முடியாதுன்னு சொன்னால் முன்சிபாலிட்டி போய் அடித்து வச்சு சண்டை போட்டு நான் கேட்டு கட்டுப்படுத்த அடுத்த அதிகாரி வந்து இவர் யூர் ஆகிட்டார் கமிஷனர் கமிஷனர் வந்து பார்த்து அர்ஜி ஆக்கணுன்றாரு அந்த வீட்டில் என்ன இருக்குது அர்ஜி சார் கூட பார்த்துட்டு போனார் அது உள்ளே ஒரு பேப்பர் சின்ன பேப்பர் கூட இல்லை அந்த அளவுக்கு எரிஞ்சு இருக்குது அர்ஜி ஆக்கி அர்ஜி ஆக்கி இதே மாதிரி தான் வந்து சுமிங் பாத்லனில் ஒரு மரம் வந்து நாலு வீட்டு மேலே விழுந்துச்சு சார் அந்த நாலு வீட்டு மேலே விழுந்த மரத்தை வந்து நான்தான் வெட்டி சொந்த காசு கொடுத்து நான்தான் வெட்டி நாங்கள் வெளியே சொல்லலை நாங்கள் வீடில் சொந்த காசு வெட்டி வெட்டி எந்த ஒரு அதிகாரி எல்லாம் எல்லாம் வந்து பார்த்துட்டு போனாங்க கமிஷனர் இருந்து பிரசிடென்ட்லேருந்து எல்லாம் வந்தாங்க வந்து பார்த்துன்னு போனாங்க தவிர ஒரு எல்பம் பண்ணல அதே மாதிரி இங்கே வந்து ஒரு சுரங்கம் விழுந்துச்சு அதே வந்து பார்த்துட்டு போய்ட்டு அந்த சுரங்கத்தை மூடி மூடினாங்க தவிர அந்த வீட்டில் அந்த ஆள் என்ன நாங்கள் இன்னும் உயிரிழக்கிறாங்களான்னு கூட அவங்க வந்து கேட்கல அந்த வீடு கூட்டு போட்டது இன்னும் அந்த கூட்டிலே தாக்குது அந்த அம்மா வந்து ஒரு ஒரு நாள் ஒரு ஒரு வீட்டில் வந்து வாழ்ந்து அதெல்லாம் பார்த்தா வந்து நாங்கள்லாம் ஏழைங்க சார் நாங்கள் மைனிங் ஏரியாவில் இருக்கிறவங்க இருக்கப்பட்டவங்க இல்லை எங்களுக்கு வந்து இது போல் வந்து உதவி செய்யணும்